ಎಲ್ಲ ವೀಕ್ಷಕರಿಗೆ ಸ್ವಾಗತದ ಜೊತೆಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಭಾರತ ಮಾತೆ ಪರಕೀಯರ ಕಪಿಮುಷ್ಟಿಯಿಂದ ಬಿಡುಗಡೆಯಾಗಿ ಎಪ್ಪತ್ತ್ಮೂರು ವರ್ಷ ಕಳೆಯಿತು. ಎಲ್ಲರಿಗೂ ಎಪ್ಪತ್ನಾಲ್ಕನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಈ ಸ್ವಾತಂತ್ರ್ಯ ಅನೇಕ ಹೋರಾಟಗಾರರ ತ್ಯಾಗ ಹಾಗೂ ಬಲಿದಾನಗಳಿಂದ ಬಂದಿರುವುದು. ಅದರಲ್ಲಿಯೂ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಇಡೀ ತನ್ನ ಭಕ್ತ ಸಮುದಾಯವನ್ನೇ ಧುಮುಕಿಸಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನರಾಗಿದ್ದುದು inchageri ಆಧ್ಯಾತ್ಮ ಸಂಪ್ರದಾಯದ ಸದ್ಗುರು ಮಾಧವಾನಂದ ಪ್ರಭುಜಿಯವರು. ಅಲ್ಲದೆ ದೇಶದಲ್ಲೇ ಏಕೈಕ ಸ್ವಾತಂತ್ರ್ಯ ಹೋರಾಟ ಹಾಗೂ ಸಂವಿಧಾನವನ್ನು ಚಾಚೂ ತಪ್ಪದೆ ಅಂದಿನಿಂದ ಇಂದಿನವರೆಗೂ ಪಾಲಿಸುತ್ತಿರುವುದು ಈ inchageri ಆಧ್ಯಾತ್ಮ ಸಂಪ್ರದಾಯ ಎಂದರೆ ತಪ್ಪಾಗಲಾರದು ಎಂದು ಹೇಳುತ್ತಾ ಇಂದಿನ ಈ ಸಂಚಿಕೆ ಪ್ರಾರಂಭಿಸೋಣ. inchageri ಮಠದಲ್ಲೇ ಇದ್ದ ಐನಾಥ ಪ್ರಭುಗಳಿಗೆ ದೇಹಸ್ಥಿತಿ ಹದಗೆಟ್ಟಿತು. ಇನ್ನೂ ಉಳಿಯಬೇಕೆಂಬ ಹಂಬಲವು ಅವರದಾಗಿರಲಿಲ್ಲ. ಔಷಧೋಪಚಾರಗಳ ಕಡೆಗೆ ಗಮನ ಕೊಡಲಿಲ್ಲ. ಆಗ ಇದು ಮಹಾರಾಜರ ಗಮನಕ್ಕೆ ಬಂತು. ಆಗವರು ಜಡ್ಡು ನೆಟ್ಟಗಾಗುತ್ತಾ ಬರಾಕತೈತಿ, ಒಂಬತ್ತನೆಯ ದಿನಕ್ಕ ಪೂರಾ ನೆಟ್ಟಗಾಗತೈತಿ ಎಂದರು. ಆಗ ಐನಾಥ ಪ್ರಭುಗಳು, ಹೌದು, ನಕ್ಕೋತ ಬಂದವರು ಅಳ್ಕೋತ ಹೊಕ್ಕಾರ ಎಂದರು. ಈ ಪ್ರಕಾರ ಒಂಬತ್ತನೇ ದಿನಕ್ಕೆ ಮಾಘ ಸಪ್ತಾಹ ಪೂರ್ಣಗೊಂಡು ಹೂವಿನ ಮಾರನೇ ದಿನ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಗೆ ಐನಾಥ ಪ್ರಭುಗಳು ದೇಹತ್ಯಾಗ ಮಾಡಿದರು. ಸಪ್ತಾಹಕ್ಕೆ ನಕ್ಕೋತ ಬಂದಂಥವರೆಲ್ಲ ಅಳ್ಕೋತ ಹೋದರು. ಐನಾಥ ಪ್ರಭುಗಳ ಪಾರ್ಥಿವ ಶರೀರದ ಅಂತ್ಯಕ್ರಿಯೆಯನ್ನು ಮಠದ ಆವರಣದ ಹೊರಗೆ ಮಾಡಿದರು. ಆದರೆ ಅವರಿಗೆ ಸಲ್ಲಬೇಕಾದ ಸ್ಥಾನ ಸಿಗಲಿಲ್ಲವೆಂದು ಸಪ್ತಾಹಕ್ಕೆ ಬಂದ ಜನ ಆಡಿಕೊಂಡರು. ಹತ್ತಾರು ದಿನಗಳ ನಂತರ ಮೇಲಪ್ಪ ಹೊಸಟ್ಟಿ, ತಮ್ಮಣ್ಣಪ್ಪ ಮೈತ್ರಿ, ಶಿವಗೌಡ inchageri ಇವರೆಲ್ಲ ವಿಚಾರ ಮಾಡಿ ನಿಂಬರ್ಗಿ ಉಮದಿ ಮಹಾರಾಜರ ಗದ್ದುಗೆಗಳ ನಡುವೆ ಅಯ್ಯಪ್ಪಜ್ಜನ ಗದ್ದುಗೆ ಮಾಡಬೇಕೆಂದು ತೀರ್ಮಾನಿಸಿ ಈ ಮೊದಲು ಮಾಡಿದ ಗದ್ದುಗೆ ಎಬ್ಬಿ ನೋಡಿದರೆ ಶರೀರ ಹೇಗಿತ್ತೋ ಹಾಗೆಯೇ ಇತ್ತಂತೆ. ಅದು ಮಂತ್ರಪಿಂಡ. ಅದನ್ನು ತಂದು ನಡುಗುಡಿಯಲ್ಲಿ ಗದ್ದುಗೆ ಸ್ಥಾಪಿಸಿದರು. ತಮ್ಮಣ್ಣಪ್ಪ ಸಾವಳಿಗಿ ಎಂಬುವವರು ಗದ್ದುಗೆ ಕಟ್ಟಿದರು. ತಮ್ಮಣ್ಣಪ್ಪ ಮೈತ್ರಿ ಪರಸಿ ಜೋಡಿಸಿ ಗದ್ದುಗೆ ಮೇಲೆ ಐನಾಥ ಪ್ರಭು ಮಹಾರಾಜ ಎಂದು ಬರೆಸಿದರು. ಈ ಐನಾಥ ಪ್ರಭುಗಳ ಧರ್ಮಪತ್ನಿ ಭಾಗೀರಥಿ ಅಂದರೆ ಭಾಗಮ್ಮ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಇಸ್ವಿಗೆ ಮಾಘ ಸಪ್ತಾಹ ಮುಗಿದ ಮಾರನೇ ದಿನ ದೇಹ ಬಿಟ್ಟರು. ಮಠದ ಮಾಲಕಿಯ ಜಾಗದಲ್ಲಿ ಅವರ ಸಂಸ್ಕಾರ ಮಾಡಲಾಯಿತು. ಮೇಲಪ್ಪ ಹೊಸಟ್ಟಿ ಅಲ್ಲಿ ಒಂದು ಸಣ್ಣ ಗುಡಿಯನ್ನು ನಿರ್ಮಿಸಿದರು. ಈ ಎಲ್ಲ ಸುದ್ದಿಯನ್ನು ವಿಜಯಪುರದ ಕಲೆಕ್ಟರ್ರಿಗೆ ಹಾಗೂ ಜತ್ತಿಯ ಡಪಳೆ ಸರ್ಕಾರಕ್ಕೆ ಆಗದವರು ಸುದ್ದಿ ಮುಟ್ಟಿಸಿದರು. ಗಿರಿಮಲ್ಲಪ್ಪ ಮಠಾನ ತಂದು ಅನ್ಕೊಂಡಾನ, ತಮ್ಮ ಮಂದಿಗೆಲ್ಲ ತಂದು ಇಲ್ಲೇ ಹುಗಿಲಿಕತ್ತಾನ ಎಂದು ದೂರು ನೀಡಿದರು. ವಿಜಯಪುರದ ಕಲೆಕ್ಟರ್, ಡಪಳೆ ಸರ್ಕಾರ ಇಬ್ಬರು ಮಠಕ್ಕೆ ಬಂದರು. ಕೈಯಲ್ಲಿ ಕಸಬರಿಗೆ ಹಿಡಿದು ಮಹಾರಾಜರು ಮಠದ ಕಸ ಹೊಡಿತಾ ಇದ್ದರು. ಇಲ್ಲೇ ಗಿರಿಮಲ್ಲಪ್ಪ ಮಹಾರಾಜ ಅಂದ್ರ ಯಾರು? ಗಿರಿಮಲ್ಲಪ್ಪ ನಾನಾರಿ, ಆದ್ರ ಮಹಾರಾಜ ಅಲ್ಲ ಅಂದರು. ಕಲೆಕ್ಟರ್ ಹಾಗೂ ಡಪಳೆ ಸರ್ಕಾರ ಇಬ್ಬರು ಮಠ ಜಪ್ತ ಮಾಡುತ್ತಾ ಗುರುಲಿಂಗ ಜಂಗಮ ಮಹಾರಾಜರ ಗದ್ದುಗೆ ಮುಂದೆ ಹೋಗಿ ನಿಂತರು. ಗರ್ಭಗುಡಿಯ ಮೇಲಿನ ಲಿಪಿಯನ್ನು ಓದಿದರು. ಗಿರಿಮಲ್ಲಪ್ಪ ಮೈತ್ರಿ ಜಮಖಂಡಿಕರ್ ಅಂತಿತ್ತು. ಅವರು ನಮಸ್ಕಾರ ಮಾಡಿ ಹೊರಟು ಹೋದರು. ಆಗ ಮಹಾರಾಜರು ಬಾಹು ಸಾಹೇಬ್ ಮಹಾರಾಜರ ಗದ್ದುಗೆಗೆ ಹಣೆ ಹಚ್ಚಿ ಅಳಲಾರಂಭಿಸಿದರು. ಮಹಾರಾಜರು ಮಾಡಿದ ಉಪಕಾರಕ್ಕೆ ಹದಿನೆಂಟು ವರ್ಷಗಳ ತರುವಾಯ ನನಗೆ ಉತ್ತರ ಸಿಕ್ಕಿತು ಎಂದು ಗೋಗೆರೆದರು. ಅಂದು ಬಾಹು ಸಾಹೇಬ ಮಹಾರಾಜರು ಗಿರಿಮಲ್ಲೇಶ್ವರರ ಹೆಸರಿನಿಂದ ಆ ಲಿಪಿ ಕೆತ್ತಿಸಿ ಹಾಕಿದ್ದು. ಮತ್ತೆ ಅವರು ಹೇಳಿದ ವಾಕ್ಯ ಇದು ತೋರಿಕೆಗಾಗಿ ಅಲ್ಲೋ, ಸಮಯ ಬಂದಾಗ ನಿನ್ನನ್ನಿದು ಕಾಪಾಡ್ತದ ಎಂದ ಮಾತು ಇಂದು ಉತ್ತರ ಕೊಟ್ಟಿತು. ಮಾನ ಕಾಪಾಡಿತ್ತು. ಅಥಣಿಯ ಸತ್ಯಪ್ಪ ಕನಾಳ್ inchageri ಆಧ್ಯಾತ್ಮದಲ್ಲಿ ಪ್ರಮುಖರು, ಭಕ್ತಿ ಪ್ರಸಾರ ಕಾರ್ಯದಲ್ಲಿ ಪರಿಶ್ರಮ ಪಟ್ಟವರು. ಮಹಾರಾಜರು ಅಲ್ಲಿಗೆ ಹೋಗಿ ಪುರಾಣ ಭಜನೆ ಜೊತೆ ನಾಮ ನೀಡುವುದು ನಡೆದಿತ್ತು. ಆಗದ ಕೆಲವರು ಗಾಣಿಗ್ಯ ಅದು ಸಂಸಾರಿಕನಾದ ಈ ಗಿರಿಮಲ್ಲಪ್ಪ ಈಗ ಉಪದೇಶ ಕೊಡಾಕ ಯಾರು ಹೇಳ್ಯಾರ, ನಾಮ ಕೊಡೋ ಅಧಿಕಾರ ಇವಂಗೆಲ್ಲಿಂದ ಬಂತು, ಇವ ಆಧ್ಯಾತ್ಮದ ದಾರಿ ತಪ್ಪಿಸ್ತಾನ ಎಂಬ ಆರೋಪಗಳು ನಡೆದವು. ಮಹಾರಾಜರು ಇದಾವುದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲ. ವಾದ ವಿವಾದಗಳು ತಾರಕಕ್ಕೇರಿದವು. ಬಿರುಸಿನ ವಾತಾವರಣ ನಿರ್ಮಾಣವಾಯಿತು. ಇಂತಹ ಕಾಲಕ್ಕೆ dharawada ದ ಶ್ರೀ ಮೃತ್ಯುಂಜಯ ಸ್ವಾಮಿಗಳು ಅಥಣಿಗೆ ಆಗಮಿಸಿದರು. ಈ ಸುದ್ದಿ ಅವರ ಕಿವಿಗೆ ಮುಟ್ಟಿತು. ಆ ದಿನ ಅವರು ಮಹಾರಾಜರ ಪುರಾಣ ಕೇಳಲಿಕ್ಕೆ ಹೋದರು. ಮಹಾರಾಜರು ಅವರನ್ನು ಅತ್ಯಾದರದಿಂದ ಬರಮಾಡಿಕೊಂಡು ಉನ್ನತ ಆಸನದಲ್ಲಿ ಕುಳ್ಳರಿಸಿದರು. ಪುರಾಣ ಪ್ರಾರಂಭವಾಯಿತು. ರಾಮದಾಸ ಮಹಾರಾಜರ ದಾಸಬೋಧದಲ್ಲಿನ ಕೆಲವು ಓವಿಗಳನ್ನು ಓದಿದರು. ಆತ್ಮನು ಜಗಜ್ಯೋತಿಯು ಸರ್ವಜ್ಞತ್ವವು ಈ ಮೂರೂ ಒಂದೇ ಎಂದು ತಿಳಿ. ಅದಕ್ಕೆ ಚಿತ್ ಸ್ವರೂಪವಾದ ಅರಿವೇ ಪ್ರಮಾಣವು. ಅಂತರಾತ್ಮನೇ ಇರುವೆಯಿಂದ ಗ್ರಹ ಬ್ರಹ್ಮಾದಿಕರವರೆಗೆ ಎಲ್ಲರಿಗೂ ಚಾಲನೆಯನ್ನು ಕೊಡುತ್ತಿರುವುದರಿಂದ ಅವರು ತಮ್ಮ ತಮ್ಮ ಕಾರ್ಯಗಳನ್ನು ಮಾಡಬಲ್ಲರು. ಅವನಿರುವುದು ತಿಳಿಯುತ್ತದೆ, ಆದರೆ ಚರ್ಮದ ಕಣ್ಣಿಗಲ್ಲ. ಅನುಭವಕ್ಕೆ ಬರುತ್ತದೆ, ಆದರೆ ಅದು ಭಾಸ ಮಾತ್ರವಲ್ಲ. ಶರೀರದಲ್ಲಿ ಅವನಿದ್ದರೂ ಯಾವುದೇ ನಿರ್ದಿಷ್ಟ ಸ್ಥಳದಲ್ಲಿ ಇರುತ್ತಾನೆ ಎಂದೆನ್ನಲಾಗದು. ಗುರುಗಳು ಹೇಳಿದಂತೆ ಸೂಕ್ಷ್ಮ ದೃಷ್ಟಿಯಿಟ್ಟು ಕಟ್ಟು ಹಾಕಿ ನೇಮ ಮಾಡಿದರೆ ದೇವನು ಆಕಾಶದಲ್ಲಿ ಎಲ್ಲ ಕಡೆಯಲ್ಲಿಯೂ ತುಂಬಿ ತುಂಬಿ ಕಾಣಿಸುತ್ತಾನೆ. ಹೊರಗಿನ ದೃಶ್ಯ ಪದಾರ್ಥಗಳನ್ನು ನೋಡುವ ಮುಂದೆಯೂ ನಾಲ್ಕು ದಿಕ್ಕಿನಲ್ಲಿ ಕಾಣಿಸುತ್ತಾನೆ. ಧ್ಯಾನ ಮಾಡಿದರೆ ಕಾಣಿಸುವ ಆತ್ಮಸ್ವರೂಪವು ಸಾಧಕನ ದೇಹದಂತಿದ್ದರೂ ಗಂಡೂ ಅಲ್ಲ ಹೆಣ್ಣೂ ಅಲ್ಲ, ಪೇಳಲಿಕ್ಕೆ ಅಳವೂ ಇಲ್ಲ. ಕಣ್ಣಿಲೆ ಕಂಡದ್ದು ತಾನೇ ಬಲ್ಲ ಗುರುರಾಯ, ಕಾಣಬಾರದಂಥ ವಸ್ತು ಕಂಡೆನೋ ಗುರುರಾಯ, ಕಂಡ ಸುಖವ ಕೇಳಿದರೆ ಹೇಳಲಿಕ್ಕೆ ಬಾರದಯ್ಯ ಎಂದು ಬಸವಲಿಂಗ ಶರಣರು ಹೇಳಿದ್ದಾರೆ. ಜನರು ದೇಹಕ್ಕೆ ಮಹತ್ವ ಕೊಟ್ಟು ಇಂದ್ರಿಯ ಸುಖಕ್ಕೆ ಮನಸೋಲುತ್ತಾರೆ. ತಿಂದೆ ಉಂಡೆ ನೋಡಿದೆ ಎಂದೇ ಅವರಿಗೆ ಸಮಾಧಾನ, ಇಲ್ಲವೇ ಇನ್ನಷ್ಟರಾಸೆ. ಜ್ಞಾನಿಗಳು ದೇಹಕ್ಕೆ ಕಷ್ಟ ಕೊಟ್ಟು ಸಾಧನ ಮಾಡಿ ಒಳಗಿರುವ ದೇವನನ್ನು ನೋಡುತ್ತಾರೆ. ಜನರು ಗುಡಿಯನ್ನೇ ನೋಡಿ ಬಂದರೆ ಜ್ಞಾನಿಗಳು ಒಳಗಿರುವ ದೇವರನ್ನು ನೋಡುತ್ತಾರೆ. ಎಲ್ಲ ಚರಾಚರಗಳ ಮೇಲೆ ದೇವನ ರೂಪವೊಂದನ್ನೇ ನೋಡುತ್ತಾರೆ. ಅದುವೇ ಸಮದರ್ಶವು. ಆತ್ಮನೇ ಎಲ್ಲವನ್ನು ನೋಡುತ್ತಾನೆ, ಎಲ್ಲವನ್ನು ತಿಳಿಯುತ್ತಾನೆ, ಅಲಿಪ್ತನಾದ ಸಾಕ್ಷಿಯಾಗಿರುತ್ತಾನೆ. ಧ್ಯಾನ ಮಾಡಿದರೆ ಅವನು ಎಲ್ಲೆಡೆಯಲ್ಲಿಯೂ ಕಾಣಿಸುತ್ತಾನೆ. ನಿಜವಾದ ದೇವನನ್ನು ತಿಳಿಯಬೇಕಾದರೆ ಸದ್ಗುರುವಿಗೆ ಶರಣು ಹೋಗಬೇಕು. ಗುರುಕೃಪೆ ಇಲ್ಲದೆ ನಾಮಸ್ಮರಣೆ ಮಾಡದೆ ದೇವನಾರೆಂಬುದು ತಿಳಿಯದು. ದೇವನನ್ನು ಕಂಡ ಮೇಲೆ ಅವನನ್ನು ನೋಡುತ್ತಾ ಯಾವ ದೇವ ಗುಡಿಗೆ ಹೋದರೂ ಅಷ್ಟೇ.
ಕಲ್ಲಿನಲ್ಲಿ ನೋಡಿದರೂ ಶಿವ, ಮುಳ್ಳಿನಲ್ಲಿ ನೋಡಿದರೂ ಶಿವ, ಎಲ್ಲಿ ನೋಡಿದರಲ್ಲಿ ಶಿವನೇ ಕಾಣಿಸಬೇಕು ಎಂದು ಸಮರ್ಥ ಸದ್ಗುರು ಬಾಹು ಸಾಹೇಬ ಮಹಾರಾಜರು ಹೇಳುತ್ತಿದ್ದರು. ದೇವನ ರೂಪವು ಎಡಕ್ಕೂ ಬಲಕ್ಕೂ ಕೆಳಗೆ ಮೇಲೆ ಎಲ್ಲಿ ನೋಡಿದರಲ್ಲೂ ಕಾಣಿಸುತ್ತದೆ. ಕಣ್ಣು ಮುಚ್ಚಿ ನೋಡಿದರೂ ಎದುರಿಗೆ ಗೋಪಾಲನು ನಿಂತೇ ಇರುತ್ತಾನೆಂದು ಜನಾಬಾಯಿಯು ವಸ್ತುವಿನ ವ್ಯಾಪಕತ್ವದ ಬಗ್ಗೆ ಹೇಳಿದ್ದಾಳೆ. ಸದ್ಗುರುಗಳು ಹೇಳಿದಂತೆ ಸದಾಚಾರದಿಂದ ನಾಮಸ್ಮರಣೆ ಕೈಗೊಂಡರೆ ಒಳಗಿರುವ ಆತ್ಮನು ಹೊರಗೆ ಬಂದು ಕಾಣಿಸುತ್ತಾನೆ. ಹನ್ನೊಂದು ಜನರ ಉದ್ಧಾರ ಮಾಡುವ ವಾಸನೆ ಹಿಡಿದು ಹೋದ ಜ್ಞಾನಿಗಳು ಮತ್ತೆ ಜನ್ಮವೆತ್ತಿ ಅವತಾರಿಕರೆಣಿಸಿದರು. ಇಂತಹ ಅವತಾರಿಕರೇ ಬಾಹು ಸಾಹೇಬ ಮಹಾರಾಜರಾಗಿದ್ದರು. ಅವರು ನಮ್ಮನ್ನೆಲ್ಲ ಉದ್ಧಾರ ಮಾಡಿದ್ದಾರೆ. ಅಂತಹ ಪುಣ್ಯಾತ್ಮರಿಗೆ ನನ್ನಿ ನುಡಿಪುಷ್ಪಗಳನ್ನು ಅರ್ಪಿಸುತ್ತೇನೆ. ಹೀಗೆ ಮಾತನ್ನು ಮುಗಿಸಿದ ಮಹಾರಾಜರನ್ನು ಶ್ರೀ ಮಣಿ ಪ್ರ ಮೃತ್ಯುಂಜಯ ಸ್ವಾಮಿಗಳು ಕೊಂಡಾಡಿದರು. ನಿಜವಾದ ಜ್ಞಾನಿ ಈತ ಎಂದು ಸಾರಿದರು. ಅನಂತನ ದರ್ಶನ ಮಾಡಿಕೊಂಡು ಇವರು ನಾಮ ಕೊಡಲು ಯೋಗ್ಯ ಎಂದು ಹಾರೈಸಿದರು. ದೊಡ್ಡ ಪ್ರಮಾಣದಲ್ಲಿ ಅಥಣಿ ಸಪ್ತಾಹ ಜರುಗಿತು. ಒಬ್ಬ ಪತ್ರಕರ್ತ ಸಿಟ್ಟಿನಿಂದ ದೇಶದೆಲ್ಲೆಡೆ ಸ್ವಾತಂತ್ರ್ಯಕ್ಕಾಗಿ ಜನ ಹಂಬಲಿಸ್ತಾ ಇದ್ದಾರ, ನಿಮಗೆ ಇದರ ಹಂಬಲ ಇಲ್ಲೇನು ಎಂದನು. ಆಗ ಗಿರಿಮಲ್ಲೇಶ್ವರ ಮಹಾರಾಜರು ಕೂಡಲೇ ಗಾಂಧೀಜಿಯವರನ್ನು ಬರಹೇಳು, ಬಾಹುರಾಜನ ಪುಣ್ಯದ ಫಲ ಅವಂಗ ಧಾರೆ ಏರಿತೀನಿ, ಲಗುಣ ಸ್ವಾತಂತ್ರ್ಯ ಸಿಗ್ತದ ಎಂದರು. ಅಥಣಿಯಿಂದ ಲಘು ಬಗೆಯಿಂದ ತಾರ್ ಕಳಿಸಿದರು. ಆದರೆ ಗಾಂಧೀಜಿ ಬರಲಿಲ್ಲ. ಮುಂದೆ ಸ್ವಾತಂತ್ರ್ಯ ಕೊಡ್ಸಾಕ ಅವನ ಬರ್ತಾನ ಎಂದು ಸೂಚಿಸಿದರು. ಅಂದರೆ ಅವರೇ ಕ್ರಾಂತಿಯೋಗಿ ಮಹಾದೇವರು. ಮಂತ್ರವಾದಿಗಳು ಅತಂತ್ರರಾದರು, ಯಾಕೆಂದರೆ ಗಿರಿಮಲ್ಲೇಶ್ವರರು ಸ್ವತಂತ್ರರಾಗಿದ್ದರು. ಮಂತ್ರಮುಗ್ಧರಾದರು. ಸಾಮಾನ್ಯ ಜನರು ಯಂತ್ರದಂತೆ ಸ್ವತಂತ್ರ ದಾರಿಯಲ್ಲಿ ನಡೆಯಲಾರಂಭಿಸಿದರು. ಕಕಮರಿಯ ಶ್ರೀ ಹನುಮಂತಪ್ಪ ಕುಲಕರ್ಣಿ ಎಂಬುವವರಿಗೆ ಗಂಡು ಮಕ್ಕಳಿರಲಿಲ್ಲ. ಕುಲಕರ್ಣಿಯವರ ಹೆಂಡತಿ ಕಮಲಮ್ಮ ಜೂವಳದಲ್ಲಿ ಶಿಕ್ಷಕರಾಗಿದ್ದರು. ಭಯಂಕರ ಕೆಮ್ಮು ಬಂದಿತ್ತು. ಎಲ್ಲಿ ತೋರಿಸಿದರೂ ಅದು ವಾಸಿಯಾಗದ ಕಾರಣ ಮಹಾರಾಜರಲ್ಲಿಗೆ ದಂಪತಿಗಳಿರುವರು ಬಂದರು. ಆಗ ಮಹಾರಾಜರು ಒಂದು ಉತ್ತತ್ತಿ ಕೊಟ್ಟರು. ಕೆಮ್ಮು ಕಡಿಮೆಯಾಯಿತೆಂದು ಮರುದಿನ ಸಾಷ್ಟಾಂಗವೆರಗಿ ಹೇಳಿದರು. ಆಗ ಮಹಾರಾಜರು ನಗುತ್ತಲೇ ಹರಿಸಿದರು. ಬರುವ ವರ್ಷ ಗಂಡ ಮಗನ್ನ ಎತ್ತುಕೊಂಡು ಗುರುವಿನ ಸಪ್ತಾಹಕ್ಕೆ ಬಾರವಾ ಎಂದರು. ಅವರಿಗೆ ಗಂಡು ಕೂಸು ಹುಟ್ಟಿತು. ಅದಕ್ಕೆ ಬಾವು ಎಂದು ನಾಮಕರಣ ಮಾಡಿದರು. ಒಮ್ಮೆ ತುಂಗಳದಲ್ಲಿ ಪುರಾಣ ನಡೆದಿತ್ತು. ರಾಮಗೌಡ ಬಿರಾದರ್ ದಾಸಬೋಧ ವಾಚಿಸುತ್ತಿದ್ದರು. ಅವರ ಒಂದು ವರ್ಷದ ಕೂಸು ಪರಗೌಡ ಯಾವುದೋ ಕಾರಣದಿಂದ ಸತ್ತೇ ಹೋಯಿತು. ಅವರ ಮನೆಯವರು ಆ ಕೂಸನ್ನು ತಂದು ಗುರುವಿನ ಪಾದದಲ್ಲಿ ಹಾಕಿದರು. ಆಗ ಸದ್ಗುರುಗಳು ಬಾಹು ಸಾಹೇಬ ಮಹಾರಾಜರನ್ನು ನೆನೆಯುತ್ತಾ ನೀನೇ ಕಾಪಾಡು ಎಂದು ಜೈಕಾರ ಹಾಕುತ್ತಾ ಮಗುವನ್ನು ಸ್ಪರ್ಶ ಮಾಡಿದರಂತೆ. ಸತ್ತಂತಹ ಮಗು ಎದ್ದು ಕುಳಿತಿತಂತೆ. ಸದ್ಗುರು ಗಿರೀಶರ ಸಂಚಾರ ಕಾರ್ಯನಿರಂತರವಾಗಿತ್ತು. mudhol ದ ಜಾಲಿ ಬೇಲಿಗೆ ಆಗಮಿಸಿದರು. ದೇಹದ ಆರೋಗ್ಯ ಕೆಟ್ಟಿತು. ಬರಗಿಯಲ್ಲಿದ್ದು ಅವತಾರ ಸಮಾಪ್ತಿ ಮಾಡಿದರೆ ಅದನ್ನು ಪ್ರತಿ inchageri ಮಾಡುವುದಾಗಿ ಶ್ರೀ ವೆಂಕಪ್ಪ ಪತ್ತಾರ್ ಮಹಾರಾಜರಿಗೆ ವಿನಂತಿಸಿಕೊಂಡರು. ಅದಕ್ಕೆ ಗಿರಿಮಲ್ಲೇಶ್ವರರು, ಯಾವ ಗುರು ಇದನ್ನು ಉದ್ಧಾರ ಮಾಡ್ಯಾನೋ ಅಂತಹ ಗುರುವಿನ ಮನೆಯೊಳಗ ಇದನ್ನು ಚೆಲ್ಲಬೇಕು ಎಂದರು. ದೀಪಾವಳಿಗೆ jamakhandi ಗೆ ಬಂದು ಪ್ರವಚನ ಮಾಡಿದರು. ಬಹುಶಃ ಅದು jamakhandi ಯಲ್ಲಿನ ಕೊನೆಯ ಪ್ರವಚನ ಅನಿಸುತ್ತೆ. ಪರಮಾರ್ಥ ಸಾಧಿಸುವುದಕ್ಕಾಗಿ ಪ್ರಪಂಚ ಬಿಡಬೇಕಾಗಿಲ್ಲ.
ಶುದ್ಧಾಂತಃಕರಣದಿಂದ ನಾಮಸ್ಮರಣೆ ಮಾಡಬೇಕು. ನಾಮಸ್ಮರಣೆಯಿಂದ ಎಲ್ಲೆಡೆಯಲ್ಲಿಯೂ ವಸ್ತುವನ್ನು ಕಂಡ ಮೇಲೆ ಅದುವೇ ದೇವನು, ಅವನ ಸಾಕ್ಷಾತ್ಕಾರ ಮಾಡಿಕೊಡುವ ಈ ಮಾರ್ಗವು ಸತ್ಯವಾದುದು ಎಂದು ಮನದ ನಿಶ್ಚಯವಾಗುವುದು. ಆಗ ಕರ್ಮ ಮಾರ್ಗದಲ್ಲಿ ಬರುವ ಸಂಶಯವೆಲ್ಲವೂ ಹೋಗುವುದು. ಈ ಶರೀರವು ಒಂದು ಹಳೆಯ ರಗಟೆ, ಇದನ್ನು ಎಷ್ಟು ದಿವಸ ಇಟ್ಟುಕೊಂಡಿರಬೇಕು ಎಂದೆನಿಸುವುದು. ನಿಮ್ಮಲ್ಲಿರುವ ದೇಹದ ಗುಣಗಳು ನಿರ್ಗುಣ ಆತ್ಮಸ್ವರೂಪದಲ್ಲಿರುವುದಿಲ್ಲ, ಅದು ಸುಮ್ಮನೆ ಭಕ್ತನೆದುರಿಗೆ ನಿಲ್ಲುತ್ತದೆ. ಆತ್ಮಸ್ವರೂಪಕ್ಕೆ ಮಾನ ಮರ್ಯಾದೆಗಳ ವಿಚಾರವಿರುವುದಿಲ್ಲ. ವಸ್ತುವಿನಲ್ಲಿ ಯಾರು ತನ್ನ ರೂಪವನ್ನು ನೋಡಿಕೊಳ್ಳುವವರೋ ಅವರು ವಸ್ತುರೂಪವಾಗುತ್ತಾರೆ, ಮುಕ್ತರಾಗುತ್ತಾರೆ ಎಂದರು. ಪ್ರಿಯ ವೀಕ್ಷಕರೇ, ಶ್ರೀ ಸದ್ಗುರು ಗಿರಿಮಲ್ಲೇಶ್ವರರ ಈ ಚರಿತ್ರೆ ಹಲವು ಭಾಗಗಳಲ್ಲಿ ಬೇರೆ ಬೇರೆ ಸಣ್ಣ ಕಥೆಯೊಂದಿಗೆ ಬರುತ್ತಿರುವುದು. ಎಲ್ಲ ಹಿಂದಿನ ಸಂಚಿಕೆಗಳನ್ನು ವೀಕ್ಷಿಸಿದರೆ ತಮಗೆ ಗೊಂದಲವಾಗದೆ ಅರ್ಥವಾಗುವುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹಾಜರಾಗುವೆ. ತಪ್ಪದೆ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಜೊತೆಗೆ ಸ್ವರೂಪ ಸಂದರ್ಶನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಕ್ರಾಂತಿ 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 ಯೋಗಿ ಮಹಾದೇವರು.